ಧಿಕ್ಕಾರ.
ಹೋರಾಟಕ್ಕೆ, ಕರ್ನಾಟಕದಲ್ಲಿ ಸಮಿತಿ ಹೋರಾಟಕ್ಕೆ, ದಲಿತ ಒಕ್ಕೂಟ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು ಸುಪ್ರೀಂ ಕೋರ್ಟ್.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಸಂವಿಧಾನಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜಿಗೆ ಅಪಮಾನ ಮಾಡಿದಂತ ವಕೀಲನಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಸಮಿತಿ ಹೋರಾಟಕ್ಕೆ. ಬಂಧುಗಳೇ, ಏನು ಇವತ್ತು ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ಸುಪ್ರೀಂ ಕೋರ್ಟ್ ಜಡ್ಜಿಸ್ ಆದಂತಹ ಗವಾಯಿಗಳ ಮೇಲೆ ಶೂವನ್ನು ಎಸೆಯಲು ಪ್ರಯತ್ನಿಸಿದಂತಹ ವಕೀಲನ ವಿರುದ್ಧ ಏನು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಸುಮಾರು ಸಂತೆ ಮೈದಾನ ಹಳ್ಳಿ ಮರ್ತ ಇಂದ ಬಂದು ಇಲ್ಲಿ ಬಾಬಾ ಸಾಹೇಬರಿಗೆ ಪುಷ್ಪಾರ್ಚನೆ, ಪುಷ್ಪಮಾಲೆಯನ್ನು ಹಾಕೋದ್ರ ಮುಖಾಂತರ ನಾಡ್ ಕಚೇರಿ ತೆರಳಿ ಅಲ್ಲಿ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಮುಖಂಡರುಗಳು ಮಾತಾಡ್ತಾರೆ. ನಾವು ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಇವತ್ತು, ನಾವು ಯಾಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅನ್ನೋದನ್ನ ಮುಖಂಡರುಗಳು ಮಾತಾಡ್ತಾರೆ, ವಕೀಲರುಗಳು ಮಾತಾಡ್ತಾರೆ, ಜಡ್ಜಸ್ ಮಾತಾಡ್ತಾರೆ. ಆ ಎಲ್ಲರೂ ಕೂಡ ಇಲ್ಲಿಂದ ಸೌಧದಿಂದ ಹೋಗಿ ಅಲ್ಲಿ ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾರ್ಯಕ್ರಮವನ್ನ ಮಾಡಿ, ಅಲ್ಲೊಂದು ಸರ್ಕಲ್ ಮಾಡಿ, ಅಲ್ಲಿ ನಾವು ಉಪ ತಹಸೀಲ್ದಾರ್ ಮುಖಾಂತರ ಸನ್ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಒಂದು ಮೆಮೊರಂಡಮ್ ಕೊಡೋ ಮೂಲಕ ನಾವು ಕೂಡ ನಾಗಮಂಗಲ ತಾಲೂಕಲ್ಲಿ ಬದುಕಿದೀವಿ, ಬೆಳ್ಳೂರು ಹೋಬಳಿಲಿ ಬದುಕಿದೀವಿ, ನಾಗರಿಕರು ಕೂಡ ನಾವು ಜಡ್ಜಸ್ ಪರವಾಗಿ ನಿಂತಿದೀವಿ. ಏನು ಇವತ್ತು ವಕೀಲ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜು ಒಬ್ಬ ದಲಿತ ಅಂತ ಹೇಳಿ ಅವನ ಮನು ಸಂಸ್ಕೃತಿಯನ್ನ ತೋರಿಸ್ಕೊಂಡಿದ್ದಾನೆ. ಅವನ ವಿರುದ್ಧ ಇವತ್ತು ನಾವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನಾವು ಕೂಡ ಗವಾಯಿ ಪರ ನಿಂತಿದ್ದೀವಿ ಅನ್ನೋದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೋರಿಸ್ತಾ ಇದೆ. ಈ ವಿಚಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾತಾಡ್ತಕ್ಕಂಥ ಮುಖಂಡರುಗಳು ಅಲ್ಲಿ ಮಾತಾಡ್ತಾರೆ. ಈಗ ಸೌಧದಿಂದ ನಾವು ನಾಡ್ ಕಚೇರಿ ಹತ್ರ ತೆರಳೋಣ.
70ರ ದಶಕದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧಿಕೃತ ತುರ್ತು ಪರಿಸ್ಥಿತಿ ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ RSS ಕೈಬೊಂಬೆಯಾಗಿ RSSನ ಅಘೋಷಿತ ಸಂವಿಧಾನ, ಮನು ಸಂವಿಧಾನ ಜಾರಿ ಮಾಡುವುದರ ಮೂಲಕ ತುರ್ತು ಪರಿಸ್ಥಿತಿಯನ್ನ, ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಜಾರಿಯಲ್ಲಿಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು
ಇಲ್ಲೇ ಹಾಕ್ಸು, ಇಲ್ಲೇ.
ಈ ದೇಶದಲ್ಲಿ ಹರಿದು ಹಂಚಿ ಹೋಗಿದ ರಾಜಪ್ರಭುತ್ವವನ್ನ ನಾಶ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಇಡೀ ವಿಶ್ವದಲ್ಲಿ ಜಾರಿಗೆ ತಂದು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆ ಮತ್ತು ಆಧುನಿಕ ಭಾರತದ ಶಿಲ್ಪಿ, ಸಂವಿಧಾನದ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ವತಂತ್ರ ಪೂರ್ವದಲ್ಲೂ ಕೂಡ ಈ RSS ಮನುವಾದಿಗಳು ಅಪಮಾನ ಮಾಡ್ಕೊಂಡೇ ಬಂದಿದ್ದಾರೆ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬೆಂಬಲಿಸ್ತಾರೋ ಅವರನ್ನ ಕೊಲೆ ಮಾಡೋಕ್ ಕೂಡ ಹೊರಟಿದ್ದಾರೆ. ಉದಾಹರಣೆಗೆ ಛತ್ರಪತಿ ಸಾಹು ಮಹಾರಾಜ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೆಂಬಲಿಸ್ತಾರೆ, ಪ್ರೋತ್ಸಾಹಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅಂದಿನ ಕಾಂಗ್ರೆಸ್ ನಾಯಕ, ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ಬಾಲ್ ಗಂಗಾಧರ್ ತಿಲಕ್ ಛತ್ರಪತಿ ಸಾಹು ಮಹಾರಾಜರನ್ನೇ ಕೊಲೆ ಮಾಡಿಕೆ ಸಂಚಲನ ಮಾಡ್ತಾರೆ. ಅಲ್ಲಿಂದ ಶುರುವಾದ ಮೇಲೆ ಬಾಬಾ ಸಾಹೇಬ್ರ ಜೀವಿತ ಕಾಲದಲ್ಲೂ ಕೂಡ ವಿರೋಧವನ್ನ, ಅವ್ರನ್ನ ಕೊಲೆ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಮಾಡ್ತಾರೆ. ಸತ್ತ ನಂತರವೂ ಕೂಡ ಅವರ ವಿಚಾರಕ್ಕೆ, ಅವರು ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡೋದ್ರ ಮೂಲಕ ನಿರಂತರವಾಗಿ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಸಂವಿಧಾನ ವಿರೋಧಿಯಾಗಿ ಇವತ್ತು ವರ್ತನೆ ನಡೀತಾ ಇದೆ. ಈ ದೇಶಕ್ಕೆ ಬರೆದಂತ ಸಂವಿಧಾನವನ್ನು ಒಬ್ಬ ಅಸ್ಪೃಶ್ಯ ಬರೆದಿದ್ದಾರೆ ಅಂಬೇಡ್ಕರ್ ಅನ್ನೋ ಕಾರಣಕ್ಕೋಸ್ಕರ ಸಂವಿಧಾನ ಒಪ್ಪಿಲ್ಲ RSS. ಅಂದ ಕಾಲದಲ್ಲಿ ನೋಂದಣಿ ಇಲ್ಲದ ಸಂಘ 100 ವರ್ಷ ಆಗಿದೆ. ನೋಂದಣಿಯಾಗದ ಸಂಘಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಗೌರವವನ್ನು ಕೊಡ್ತಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಸಂವಿಧಾನ ಅಡಿಯಲ್ಲಿ ವಿರೋಧ ಮಾಡಿದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂತ ಇಲ್ಲ, ನಿರ್ಬಂಧ ಮಾಡುವಂತ ಅಧಿಕಾರ ಇದ್ರು ಕೂಡ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಅವರ RSS ಈ ದೇಶ ಆಳ್ತಾ ಇರೋದು ಸನ್ಮಾನ್ಯ ನರೇಂದ್ರ ಮೋದಿ ಅವರಲ್ಲ, RSS ನ ಪರಿವಾರ. ಇದನ್ನ ತೀವ್ರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ. RSS ನ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಯಾಕೆ ಒತ್ತಾಯ ಮಾಡ್ತೇವೆ ಅಂತಂದ್ರೆ, ಒಬ್ಬ ಇವತ್ತು ಈ ದೇಶದ 3 ಕಾರ್ಯಾಂಗದ ಸಂವಿಧಾನದ ಅಂಗಗಳು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇದರಲ್ಲಿ ಶಾಸಕಾಂಗ ಪ್ರಮುಖ ಅಂಶ ವಹಿಸಿದ್ರೆ ಅದನ್ನ ಕಂಟ್ರೋಲ್ ಮಾಡುವಂತ ಪ್ರಮುಖ ಅಂಗ ಇವತ್ತು ನ್ಯಾಯಾಂಗ. ಈ ನ್ಯಾಯಾಂಗ ಇಲ್ಲ ಅಂತಂದ್ರೆ ಈ ದೇಶದ ಯಾವುದೇ ಜನಸಾಮಾನ್ಯರಿಗೂ ನ್ಯಾಯ ಸಿಗ್ತಿರ್ಲಿಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ತ್ಕೊಂಡಿದ್ದಾರೆ. ಈ ನ್ಯಾಯಾಂಗದಲ್ಲಿ ಒಬ್ಬ ದಲಿತ ನ್ಯಾಯಮೂರ್ತಿ ಕೂತಿದ್ದಾರೆ ಅನ್ನೋ ಕಾರಣಕ್ಕೂ ಸಹಿಸಿದಂತ ಮನುವಾದಿಗಳು ಒಬ್ಬ ದಲಿತ ಸಮುದಾಯದವ್ರನ್ನೇ ಎತ್ಕಟ್ಟಿ ಸನಾತನಿಗಳಿಗೆ ಪರವಾಗಿ ಕಾಯ್ದೆಯನ್ನು ಕಾನೂನನ್ನು ಮಾಡಿದ ಆದೇಶವನ್ನು ಮಾಡಿರೋ ಅನ್ನೋ ಕಾರಣಕ್ಕೋಸ್ಕರ ಒಬ್ಬ ಮುಖ್ಯ ನ್ಯಾಯಮೂರ್ತಿ Z+ ಭದ್ರತೆ ಇರ್ತದೆ. ಪ್ರಧಾನಮಂತ್ರಿಗೆ ಎಷ್ಟು Z+ ಭದ್ರತೆ ಇದೆ, ರಾಷ್ಟ್ರಪತಿಗಳಿಗೂ ಅಷ್ಟೇ ಭದ್ರತೆ ಇರುವಂತಹ ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ಶೂ ಎಸಿತಾರೆ, ಅವ್ರ ಮೇಲೆ ಅಂತ ದಾಳಿ ಮಾಡ್ತಾರೆ ಅಂತಂದ್ರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಎಲ್ಲಿ ಹೋಯ್ತು? ಸಂವಿಧಾನ ಎಲ್ಲಿ ಎಲ್ಲಿ ಜಾರಿ ಇದೆ? ಇವತ್ತು ಆ ಮನುಷ್ಯ ಆರಾಮ ತಿರುಗಾಡ್ಕೊಂಡಿದ್ದಾನೆ. ಅವನ್ಗೆ ಬೆಂಬಲಿಸಿ ಬೇರೆ ಬೇರೆ ರಾಜ್ಯದ ಮನುವಾದಿಗಳು ಅವ್ರು ಬೆಂಬಲಿಸಿ ಸ್ವಲ್ಪ ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ಈ ದೇಶದ ಸಾರ್ವಭೌಮತ್ವವನ್ನು ಕಾಪಾಡುವಂತ, ಪ್ರಜಾಪ್ರಭುತ್ವವನ್ನು ಕಾಪಾಡುವಂತ ಒಬ್ಬ ನ್ಯಾಯಮೂರ್ತಿಗೆ ರಕ್ಷಣೆ ಇಲ್ಲ ಅಂದಾಗ ಸಾಮಾನ್ಯ ಜನರಿಗೆ ರಕ್ಷಣೆ ಎಲ್ಲಿ ಸಿಗುತ್ತೆ ಈ ಸರ್ಕಾರದಲ್ಲಿ? ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ, ರಾಷ್ಟ್ರಪತಿಗಳಿಗೆ ಒತ್ತಾಯ ಮಾಡ್ತೇವೆ. ಮತ್ತೆ ಸನ್ಮಾನ್ಯ ರಾಷ್ಟ್ರಪತಿಗಳೇ, ಯಾರು ಯಾರು ಸಂವಿಧಾನ ವಿರೋಧಿಗಳನ್ನು ಮಾಡ್ತಾರೆ, ವಿರೋಧಿ ಕೃತ್ಯವನ್ನು ಮಾಡ್ತಾರೆ, ವಿರೋಧಿ ಹೇಳಿಕೆಯನ್ನು ಕೊಡ್ತಾರೆ, ಈ ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂ ಎಸೆದಂತ ಪ್ರಮುಖ ಆರೋಪಿಗೆ ಅವನ ದೇಶದ್ರೋಹ ಎಂದು ಪರಿಗಣಿಸಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು. ಗಲ್ಲು ಶಿಕ್ಷೆ ವಿಧಿಸಬೇಕು. ಅಮಾಯಕರಿಗೆ ಗಲ್ಲು ಶಿಕ್ಷೆ ಕೊಡೋದಲ್ಲ. ಇಂಥ ದೇಶದ್ರೋಹಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸನಾತನವಾದಿಗಳಿಗೆ ಈ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ.